ತೆಲುಗು ಬಿಗ್ ಬಾಸ್ನಲ್ಲಿ ಮಿಂಚಿ ಈಗ ಕನ್ನಡ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರೋ ಶೋಭಾ ಶೆಟ್ಟಿ ಆರಂಭದಲ್ಲಿ ಸಖತ್ ಸೌಂಡ್ ಮಾಡಿದ್ರು. ತಮ್ಮ ನೇರ ಮಾತುಗಳ ಮೂಲಕ ಬಿಗ್ ಬಾಸ್ ಮನೆ ಮಂದಿಗೆಲ್ಲ ಪೈಪೋಟಿ ಕೊಟ್ಟಿದ್ರು. ಶೋಭಾ ಆರ್ಭಟ ನೋಡಿ ಮನೆಯವರೆಲ್ಲ ಶಾಕ್ ಆಗಿದ್ರು. ಆದ್ರೆ ಈ ಮೊದಲನೇ ವಾರ ಇದ್ದಿದ್ ಎನರ್ಜಿ ಎರಡನೇ ವಾರ ಅವರಲ್ಲಿ ಕಾಣಿಸಿಲ್ಲ. ಅದೇ ಕಾರಣಕ್ಕೆ ಈ ವಾರದ ಕಳಪೆ ಪಟ್ಟ ಶೋಭಾ ಶೆಟ್ಟಿಗೆ ಸಿಕ್ಕಿದೆ. ಹೌದು, ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಗದ್ದಲ ಸ್ವಲ್ಪ ಜೋರಾಗಿತ್ತು. ಉಗ್ರಂ ಮಂಜು ಮತ್ತು ಮೋಕ್ಷಿತಾ ಸಾಕಷ್ಟು ಕಿತ್ತಾಡ್ಕೊಂಡ್ರು. ಉಗ್ರಂ ಮಂಜು ಅವರು ರಾಜನಾಗಿ ಮೆರೆದ್ರೆ ಮೋಕ್ಷಿತಾ ಪೈ ಅವರು ಯುವರಾಣಿಯಾಗಿ ಆಳ್ವಿಕೆ ಮಾಡಿದ್ರು. ಇಡೀ ವಾರ ಇದೇ ಮುಂದುವರಿತು. ಇದರಿಂದಾಗಿ ಮನೆಯ ವಾತಾವರಣ ಕೂಡ ಅಷ್ಟಾಗಿ ಸರಿ ಇರ್ಲಿಲ್ಲ. ಟಾಸ್ಕ್ ಆಡುವ ಸಂದರ್ಭದಲ್ಲೂ ಕೂಡ ಮನೆ ಮಂದಿ ನಡುವೆ ಜಗಳ ಆಗಿತ್ತು. ಹಾಗಾಗಿ ಮನೆಯ ಸಂಪೂರ್ಣ ಆಟ ಬದಲಾಗಿತ್ತು. ಬಹುತೇಕರಿಗೆ ಆಟ ಆಡೋ ಅವಕಾಶ ಕೂಡ ಸಿಕ್ಕಿಲ್ಲ. ಇದೇ ಕಾರಣದಿಂದ ಶೋಭಾ ಶೆಟ್ಟಿ ಕೂಡ ಈ ವಾರ ಅಷ್ಟಾಗಿ ಹೈಲೈಟ್ ಆಗ್ಲಿಲ್ಲ. ಹೀಗಾಗಿ ಶೋಭಾ ಶೆಟ್ಟಿಗೆ ಈ ವಾರ ತಾವು ಅಷ್ಟು ಚೆನ್ನಾಗಿ ಆಟವಾಡಿಲ್ಲ ಅನ್ನೋದು ಗೊತ್ತಾಗಿದೆ. ಧನ್ರಾಜ್ ಜೊತೆಗೆ ಕೂತು ತಿಂಡಿ ತಿನ್ನೋ ವೇಳೆ ಶೋಭಾ ಶೆಟ್ಟಿ ವಾರದ ವಿಮರ್ಶೆ ಮಾಡಿದ್ದಾರೆ. ಈ ವೇಳೆ ಅವರು ಈ ವಾರ ನಾನು ಏನು ಮಾಡಿಲ್ಲ ಅನ್ಸುತ್ತೆ ಅಂತ ಹೇಳ್ತಾರೆ. ನಾನ್ ಮಾತ್ರ ಅಲ್ಲ, ಯಾರೂ ಕೂಡ ಏನು ಮಾಡಿಲ್ಲ, ಸುಮ್ನೆ ನಾನೇ ಹೋಗಿ ಕಳಪೆ ಬೋರ್ಡ್ ಹಾಕೊಂಡು ಜೈಲ್ನಲ್ಲಿ ಕೂತ್ ಬಿಡ್ಬೇಕು ಅನಿಸ್ತಾ ಇದೆ ಅಂತ ಹೇಳ್ತಾರೆ. ಆದ್ರೆ ಧನ್ರಾಜ್ ಬಳಿ ಈ ರೀತಿ ಹೇಳಿದ್ದೇ ಶೋಭಾಗೆ ಮುಳುವಾಯ್ತು. ಧನ್ರಾಜ್ ಅವರು ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾದ್ರು. ಹತ್ತನೇ ವಾರಕ್ಕೆ ಕ್ಯಾಪ್ಟನ್ ಆಗಿರೋ ಧನ್ರಾಜ್ಗೆ ಈ ವಾರದ ಮನೆಯ ಉತ್ತಮ ಹಾಗೂ ಕಳಪೆ ಯಾರು ಅನ್ನೋದನ್ನ ಒಬ್ಬರೇ ಆಯ್ಕೆ ಮಾಡುವ ಅವಕಾಶವನ್ನ ಬಿಗ್ ಬಾಸ್ ನೀಡಿದ್ರು. ಈ ವೇಳೆ ಶೋಭಾ ಆಡಿದ ಮಾತುಗಳನ್ನ ನೆನಪಿಸಿಕೊಂಡು ಧನ್ರಾಜ್ ಶೋಭಾಗೆ ಕಳಪೆ ಕೊಡ್ತಾರೆ. ಈ ವಾರ ನೀವು ಎಲ್ಲಿಯೂ ಅಷ್ಟಾಗಿ ಕಾಣಿಸಿಕೊಂಡಿಲ್ಲ, ಹಾಗಾಗಿ ನಿಮಗೆ ಕಳಪೆ ಕೊಟ್ಟೆ ಅಂತ ಧನ್ರಾಜ್ ಹೇಳ್ತಾರೆ. ಈ ವೇಳೆ ಶೋಭಾ ಧನ್ರಾಜ್ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ. ನನ್ನನ್ನೇ ಯಾಕೆ ಟಾರ್ಗೆಟ್ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಯ್ತು ಕೊಡಿ, ಕಳಪೆನ ನಾನೇ ತಗೊಳ್ತೀನಿ ಅಂತ ಸವಾಲಿನಂತೆ ಮಾತಾಡಿ ಅವರ ಅಮ್ಮನಿಗೆ ಕ್ಷಮೆಯನ್ನ ಕೇಳಿದ್ದಾರೆ. ಜೈಲಿಗೆ ಹೋಗಿ ಮಲಗಿ ಕಣ್ಣೀರ್ ಹಾಕ್ತಾ ನನಗೆ ಕಳಪೆ ಕೊಡ್ತಾರೆ ಅಂತ ಭಾವಿಸಿಯೇ ಇರ್ಲಿಲ್ಲ ಅಂತ ಹೇಳಿದ್ದಾರೆ.